ಜೀವಿಸುವವರ ಸಂಖ್ಯೆ ಅಂತಕ್ಕಂಥದ್ದು ಬಹಳ ಕಡಿಮೆ ಇದೆ, ಬಹಳ ಕಡಿಮೆ ಇದೆ.
ಆದರೆ ಜ್ಞಾನಾವತರಣಗಳ
ಹಾಗೆ ಇಸ್ರಾಯೇಲ್ ಅಲ್ಲಿರ್ತಕ್ಕಂಥ ಯೆರೂಸಲೇಮಿನಲ್ಲಿರ್ತಕ್ಕಂಥ ಅನೇಕರನ್ನ ನಾವು ನೋಡಿದಾಗ ಆ ಯೆರೂಸಲೇಮಿನಲ್ಲಿರ್ತಕ್ಕಂಥ ಮಹಾಸಭೆಗೆ ಹಿಂಸೆ ಉಂಟಾದಾಗ ಅಲ್ಲಿರ್ತಕ್ಕಂಥ ಭಕ್ತರು ಏನ್ ಮಾಡಿದ್ರು ಅಂದ್ರೆ ಸುತ್ತಮುತ್ತಲಿರ್ತಕ್ಕಂಥ ಹಳ್ಳಿಗಳಿಗೆ ಸೇರುತ್ತಾ ಹಾಗೆ ಸ್ವಲ್ಪ ಜನರು ದಮಸ್ಕ ಪಟ್ಟಣದಲ್ಲಿದ್ದಾರೆ ಎಂಬುದಾಗಿ ತಿಳಿದು ಬಂದು ಅಪೋಸ್ತಲಾದ ಪೌಲನು ಆತನು ಸೌಲನಾಗಿರುವಂತ ವೇಳೆಯಲ್ಲಿ ಈ ಒಂದು ಯೆರೂಸಲೇಮಿನಲ್ಲಿರ್ತಕ್ಕಂಥ ಭಕ್ತರೆಲ್ಲರೂ ಕೂಡ ದಮಸ್ಕ ಪಟ್ಟಣದಲ್ಲಿ ಸೇರಿಕೊಂಡು ಕ್ರಿಸ್ತನನ್ನು ಕೊಂಡಾಡ್ತಾ ಇದ್ದಾರೆ.
ತನ್ನ ಊಟ ಮಾಡಬೇಕೆಂದು ಆದರೆ ಪರಿಚಯನ ಆಗ ಆ ಸಾಹುಕಾರಿಯಾದ ಫರಿಸಾಯರ ಬಂದಿದ್ದಾನೆ. ಸುಗಂಧ ತೈಲಗಳ ಆತನ ತನ್ನ
ಆ ಸಭೆಯನ್ನು ನಾನು ಹಿಂಸೆ ಮಾಡ್ಬೇಕೆಂಬುದಾಗಿ ಹೊರಟು ಹೋಗ್ತಾನೆ ಪ್ರೇಯರ್, ನಿಮ್ಗೆಲ್ಲರಿಗೂ ಗೊತ್ತುಂಟು. ಅಂದ್ರೆ ಅಲ್ಲಿ ಏನಾಗಿದೆ ಅಂದ್ರೆ ಒಂದು ಊರು ಬಿಟ್ಟು ಇನ್ನೊಂದು ಊರಿಗೆ ಹೋಗುವಂತ, ವಲಸೆ ಹೋಗುವಂತ ಪರಿಸ್ಥಿತಿ ಕೂಡ ಇದೆ.
ಇವನು ಪ್ರವಾದಿಯಾಗಿದ್ದರೆ
ಏನಿದೆ? ವಲಸೆ ಹೋಗುವಂತ ಪರಿಸ್ಥಿತಿ ಕೂಡ ಇದೆ. ಹಾಗೆ ನಾವು ನೋಡುವಾಗ ಅಪೋಸ್ತಲ ಕಾರ್ಯಗಳು 2ನೇ ಅಧ್ಯಾಯದಲ್ಲಿ ನಾವೆಲ್ಲ ನೀಟಾಗಿ ಓದ್ಕೊಂಡ್ ಬಂದ್ರೆ ಅಲ್ಲಿರ್ತಕ್ಕಂಥ ಅಪೋಸ್ತಲರು, ಅಲ್ಲಿರ್ತಕ್ಕಂಥ ಭಕ್ತರು ಅವರೆಲ್ಲರೂ ಕೂಡ ಆ ಸಭೆಗೆ ಹಿಂಸೆ ಉಂಟಾಗುವುದಕ್ಕಿಂತ ಮುಂಚಿತವಾಗಿ ಅವರೆಲ್ಲರೂ ಏನ್ ಮಾಡಿದರು ಎಂಬುದಾಗಿ ನಾವು ನೋಡಿದಾಗ ತಮ್ಮಲ್ಲಿರ್ತಕ್ಕಂಥ ಚರ ಸ್ಥಿರ ಆಸ್ತಿಗಳೆಲ್ಲವನ್ನು ಕೂಡ ಮಾರಿ ಅಪೋಸ್ತಲರ ಪಾದದ ಬಳಿಗೆ ತಂದಂತ ಭಕ್ತರ ಜೀವಿತವನ್ನು ನಾವು ನೋಡ್ತಾ ಇದ್ದೀವಿ.
ನಾನು ಮತ್ತು ಬೋಧಕನೇ ಆಗ 50 ಆದ್ದರಿಂದ 5,000.
ಹಂಗಂದ ಮೇಲೆ ಆ ತಾಯಿ ಕೂಡ ತಕ್ಕಂಥ ಚರ ಸ್ಥಿರ ಆಸ್ತಿ ಹಣ ಆಸ್ತಿ ಎಲ್ಲವೂ ಕೂಡ ಏನ್ ಮಾಡಿದಳಂದ್ರೆ ಅಪೋಸ್ತಲರ ಪಾದ ಸನ್ನಿಧಾನದಲ್ಲಿ ಕೂಡ ಹಾಕಿರ್ಬೋದು ಪ್ರೇರೆ.
ಹಾಗಾದರೆ ಅವರಲ್ಲಿ ಯಾವನು ಆ ಸಾಹುಕಾರನನ್ನು ಯಾರು ಕ್ರಿಸ್ತನು ಅವನನ್ನು
ಆದರೆ ಆ ತಾಯಿ ದಾನ ಧರ್ಮ ಮಾಡುವುದಕ್ಕಾಗಿ, ಅತಿಥಿ ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿ ಆಕೆ ಎಷ್ಟು ಕಷ್ಟಪಟ್ಟಿದ್ದಾಳೆ ಅಂತ ಸರಿ ಒಂದ್ಸಾರಿ ನಾವು ಆಲೋಚನೆ ಮಾಡಿದ್ರೆ ಪಕ್ಕದಲ್ಲಿರ್ತಕ್ಕಂಥವ್ರು ನೋಡಿ, ಅಮ್ಮ ನೀನು ಮುಂಜಾನಿಂದ ಹಿಡಿದು ಸಾಯಂಕಾಲದವರೆಗೂ ಹೊಲದಲ್ಲಿ ಗದ್ದೆಯಲ್ಲಿ ಕೂಲಿ ನಾಲಿ ಮಾಡಿಕೊಂಡು ಬಂದು ಇನ್ನೊಬ್ಬರಿಗೆ ನೀನು ಊಟ ಮಾಡಿಸುವುದೇನು, ಇನ್ನೊಬ್ಬರಿಗೆ ನೀನು ಉಪಕಾರ ಮಾಡುವುದೇನು, ನೀನು ದುಡಿದಂತ ನಿನ್ನ ಹಣದಿಂದ ನೀನು ಹೊಟ್ಟೆ ತುಂಬ ಊಟ ಮಾಡೋದಲ್ಲದೆ ಇನ್ನೊಬ್ಬರ ಹೊಟ್ಟೆಗಾಗಿ ನೀನು ಆಲೋಚನೆ ಮಾಡುವುದೇನು, ಇನ್ನೊಬ್ಬರಿಗೆ ನೀನು ದಾನ ಕೊಡುವುದೇನು ಎಂಬುದಾಗಿ ಆಕೆಯನ್ನು ಪ್ರಶ್ನಿಸಿದಾಗ ಇದು ನನ್ನ ಪ್ರಭು ಯೇಸು ಕ್ರಿಸ್ತನು ತೋರಿಸಿಕೊಟ್ಟಿರ್ತಕ್ಕಂಥ ಮಾರ್ಗ ಎಂಬುದಾಗಿ ಅನೇಕ ವಿಧವಾಗಿ ಆ ತಾಯಿ ಸುವಾರ್ತೆಯನ್ನು ಸಾರಿದಾಗ ಅಂತ ತಾಯಿಗೆ ಏನು ಬಂತು?
ಅವನಿಗೆ ಮಾಡಿ ಆ ಅವನನ್ನು ನನ್ನ ಇವಳಾದರೂ ತಲೆಗೆ ಇವಳಾದರೂ ನನ್ನ ಇವಳಾದರೂ ಸುಗಂಧ ತೈಲವನ್ನು ನಾನು ಹೇಳುವ ಮಾತೇನೆಂದರೆ ಇವಳ ಪಾಪಗಳು ಬಹಳವಾಗಿದ್ದರಿಂದ
ಅಂತ ತಾಯಿಗೆ ಏನ್ ಬಂತು? ಏನಾದ್ರೂ ಕಿರೀಟ ತಂದಿಟ್ರ ಯಾರಾದ್ರೂ?
ಇದಕ್ಕೆ
ಯಾರಾದ್ರೂ ಅಪೋಸ್ತಲರು ಬಂದು ಕೇಸಿ ಆಕೆ ಏನೋ ಸಹಾಯ ಸಹಕಾರ ನೀಡಿದ್ರ?
ಆದರೆ ಮಾತ್ರ
ಯಾರಾದ್ರೂ ಭಕ್ತರು ಬಂದ್ರೆ ಏನಾದ್ರೂ ಅಮ್ಮ ನಿನ್ ಮನೆಗೆ ಒಂದು ಚೀಲ ಅಕ್ಕಿ ತಗೊಂಡು ಹೋಗಂತ ಹೇಳಿದ್ರ? ಏನಾದ್ರೂ ನಿಮಗೆ ದುಡ್ಡು ತಗೊಂಡ್ ಹೋಗ್ರಂತ ಏನೇನ್ ಹೇಳಿದ್ರ? ಎಲ್ಲ ಪ್ರೇರೆ.
ನಿನ್ನ ಪಾಪಗಳು
ಅಂತ ಏನಿಲ್ಲದಂತ ಪರಿಸ್ಥಿತಿಯಲ್ಲಿ ಆ ತಾಯಿ ತನ್ನ ಜೀವಿತವನ್ನ ದೇವರಿಗಾಗಿ ಮುಡುಪಾಗಿಟ್ಲು.
ಆದರೆ ಸಹ
ಆಕೆ ಬದುಕಿರುವ ದಿನಮಾನ ಕಾಲವೆಲ್ಲ ದೇವರಿಗೋಸ್ಕರನೇ ಬದುಕಿದಳು.
ಯಾರು
ಆಕೆ ರೋಗದಲ್ಲಿ ಇರುವಂತ ದಿನಮಾನ ಕಾಲದಲ್ಲೆಲ್ಲ ಕೂಡ ದೇವರ ಮೇಲೆ ಒಂದು ಚೂರು ಕೂಡ ವಿಶ್ವಾಸವನ್ನು ಕಡಿಮೆ ಮಾಡಿಕೊಳ್ಳದೆ ಕರ್ತನನ್ನ ಆಶ್ರಯಿಸಿಕೊಂಡು ಬದುಕಿದ್ಲು ಪ್ರೇರೆ.
ಆ
ಒಂದು ದಿನದಲ್ಲಿ ಏನಾದ್ಲು? ಸತ್ತು ಹೋದಳು ಪ್ರೇರೆ. ನಿಜವಾಗ್ಲು ಸತ್ತು ಹೋಗುವಂತ ಆ ತಾಯಿಯನ್ನು ನೋಡಿ ಕೇಸಿ ಅಲ್ಲಿರ್ತಕ್ಕಂಥ ಎಲ್ಲ ಜನರು ಆಡಿಕೊಳ್ಳೋರು ಆಡಿಕೊಳ್ತಾ ಇದ್ದಾರೆ. ಆಕೆಯನ್ನು ನೋಡಿ ಬೈಯೋರು ಬೈತಾ ಇದ್ದಾರೆ. ಯೇಸು ಕ್ರಿಸ್ತ ನಂಬಿ ಇಷ್ಟೆಲ್ಲ ಹಿಂಸೆ ಪಡೋದು ಏನಿತ್ತು? ಯೇಸು ಕ್ರಿಸ್ತ ನಂಬಿ, ಯೇಸು ಕ್ರಿಸ್ತನ ನಂಬಿ ಇಷ್ಟೆಲ್ಲ ಕೊರತೆ ಪಡೋದು ಏನಿತ್ತು ಎಂಬುದಾಗಿ ಆಲೋಚನೆ ಮಾಡುವಾಗ ಕ್ರೈಸ್ತರಾಗಿರ್ತಕ್ಕಂಥ ನಮಗೆ ಏನಪ್ಪಾ ಇದು, ಏನಪ್ಪಾ ಇದು ಎನ್ನುವಂತ ಆಲೋಚನೆ ನಮಗೆ ಹುಟ್ಟುತ್ತ ಪ್ರಿಯರೇ. ಆದರೆ ಆ ತಾಯಿಯ ಜೀವಿತದಲ್ಲಿ ದೇವರು ಮಾಡಿರ್ತಕ್ಕಂಥ ಅದ್ಭುತ ಏನೆಂಬುದಾಗಿ ನಾವು ಅದೇ ರೀತಿಯಲ್ಲಿ ಕೆಳಗಡೆ ನಾವು ಓದಿಕೊಂಡು ಓದಿದ್ರೆ ಪ್ರಿಯರೇ, ಹೋದ್ರ ಪ್ರಿಯರೇ.
ಆ ಕಾಲದಲ್ಲಿ ಆಕೆ ರೋಗದಲ್ಲಿ ಬಿದ್ದು ಸತ್ತಳು.
ಆ ಕಾಲದಲ್ಲಿ ರೋಗದಲ್ಲಿ ಬಿದ್ದು ಸತ್ತಳು ಮತ್ತು ಆಕೆ ಶವವನ್ನು ತೊಳೆದು ಮೇಲಂತಸ್ತಿನಲ್ಲಿಟ್ಟರು.
ಮತ್ತು ಆಕೆಯ ಶವವನ್ನು ತೊಳೆದು ಮೇಲಂತಸ್ತಿನಲ್ಲಿ ಇಟ್ಟರು.
ಯೊಪ್ಪಕ್ಕೆ ಲುದ್ದವು ಹತ್ತಿರವಾಗಿರಲಾಗಿ ಪೇತ್ರನು ಅಲ್ಲಿ ಇದ್ದಾನೆಂದು ಶಿಷ್ಯರು ಕೇಳಿ ಇಬ್ಬರು ಮನುಷ್ಯರನ್ನು ಅವನ ಬಳಿಗೆ ಕಳುಹಿಸಿದರು.
ಲುದ್ದೆಯು ಹತ್ತಿರವಾಗಿರಲಾಗಿ ಪೇತ್ರನು ಅಲ್ಲಿ ಇದ್ದಾನೆಂದು ಶಿಷ್ಯರು ಕೇಳಿ ಇಬ್ಬರು ಮನುಷ್ಯರನ್ನು ಅವನ ಬಳಿಗೆ ಕಳುಹಿಸಿ ತಡಮಾಡದೆ ತಮ್ಮ ತನಕ ಬರಬೇಕೆಂದು ಬೇಡಿಕೊಂಡರು.
ತಡಮಾಡದೆ ತಮ್ಮ ತನಕ ಬರಬೇಕೆಂದು ಬೇಡಿಕೊಂಡರು.
ಪೇತ್ರನು ಎದ್ದು ಅವರ ಜೊತೆಯಲ್ಲಿ ಹೋದನು.
ಪೇತ್ರನು ಎದ್ದು ಅವರ ಜೊತೆಯಲ್ಲಿ ಹೋದನು. ಅವನು ಬಂದ ಕೂಡಲೇ ಅವರು ಅವನನ್ನು ಮೇಲಂತಸ್ತಿಗೆ ಕರಕೊಂಡು ಹೋದರು.
ಅವರು ಅವನನ್ನು ಮೇಲಂತಸ್ತಿಗೆ ಕರೆದುಕೊಂಡು ಹೋದರು. ಅಲ್ಲಿ
ಆಕೆಯ ಸುತ್ತಮುತ್ತಲಿನಿರ್ತಕ್ಕಂಥ ಜನರು ಯಾರೆಂಬುದಾಗಿ ನಾವು ನೋಡಿದಾಗ ಅಲ್ಲಿ ವಿಧವೆಯರು ಅಳುತ್ತಾ ಅವನ ಹತ್ತಿರ ನಿಂತುಕೊಂಡರು.
ವಿಧವೆಯರೆಲ್ಲರೂ ಅಳುತ್ತಾ ಅವನ ಹತ್ತಿರ ನಿಂತುಕೊಂಡರು.
ಯಾರಂತ? ದಿಕ್ಕಿಲ್ಲದಂತವರು, ಚಿಕ್ಕ ವಯಸ್ಸಿನಲ್ಲಿ ತನ್ನ ಗಂಡನನ್ನ ಕಳೆದುಕೊಂಡು ದಿಕ್ಕು ತೋಚದೆ ಇರ್ತಕ್ಕಂಥವರು, ಗಂಡನ ಆಶ್ರಯ ಇಲ್ಲದೆ ಇರ್ತಕ್ಕಂಥವರಿಗೆ ಆ ತಾಯಿ ಏನ್ ಮಾಡಿದಳಂತ? ಉಪಕಾರಗಳನ್ನು ಮಾಡಿದಳಂತ ಪ್ರೇರೆ, ಸತ್ಕಾರ್ಯಗಳನ್ನು ಮಾಡಿದಂತ ಪ್ರೇರೆ, ಅತಿಥಿ ಸತ್ಕಾರ್ಯಗಳನ್ನು ಮಾಡಿರ್ತಕ್ಕಂಥ ಆ ತಾಯಿಯನ್ನು ನೋಡಿ, ಅಯ್ಯ ನಾ ಆಕೆ ಬದುಕಿರುವಂತ ದಿನಮಾನಗಳ ಕಾಲದಲ್ಲಿ ಆಕೆ ನಮಗೆ ಒಂದು ತುತ್ತು ಊಟ ಕೊಟ್ಟಿದ್ದಾಳೆ, ದಾನ ಧರ್ಮಗಳನ್ನು ಮಾಡಿ ಕೊಟ್ಟಿದ್ದಾಳೆ, ಈಗೋ ನನಗೆ ಕೊಟ್ಟಿರ್ತಕ್ಕಂಥ ಮೇಲಂಗಿಯನ್ನು ತೋರಿಸಿದ್ರಂತ, ಒಳಂಗಿಯನ್ನು ತೋರಿಸಿದ್ರಂತ, ಆ ತಾಯಿ ಇಷ್ಟು ಒಳ್ಳೆಕಿ ಅಂತೇಳಿ ಆಕೆಯನ್ನು ಕೊಂಡಾಡುವಂತ ಆ ವೇಳೆಯಲ್ಲಿ ಅಪೋಸ್ತಲಾಗಿರ್ತಕ್ಕಂಥ ಪೇತ್ರನು ಬಂದು ಆ ತಾಯಿಯನ್ನು ಏನ್ ಮಾಡ್ತಾನೆ ಒಂದ್ಸಾರಿ ನೋಡೋಣ ಪ್ರೇರೆ. ಅಳುತ್ತಾ ಅವನ ಹತ್ತಿರ ನಿಂತುಕೊಂಡರು. ದೋರ್ಕಳು ನಮ್ಮ ಸಂಗಡ ಇದ್ದಾಗ ಮಾಡಿಕೊಟ್ಟಿದ್ದ ಒಳಂಗಿಯನ್ನು ಮೇಲಂಗಿಯನ್ನು ತೋರಿಸಿದರು.
ಮೇಲಂಗಿಯನ್ನು ತೋರಿಸಿದರು. ಪೇತ್ರನು ಅವರೆಲ್ಲರನ್ನು ಹೊರಗೆ ಕಳುಹಿಸಿ ಮೊಣಕಾಲೂರಿ ಪ್ರಾರ್ಥನೆ ಮಾಡಿದ ಶವದ ಕಡೆಗೆ ತಿರುಗಿಕೊಂಡು,
ಪೇತ್ರನು ಅವರೆಲ್ಲರನ್ನು ಹೊರಗೆ ಕಳಿಸಿ ಮೊಣಕಾಲೂರಿ ಪ್ರಾರ್ಥನೆ ಮಾಡಿ ಶವದ ಕಡೆಗೆ ತಿರುಗಿ, ಹೋದ್ರ ಪ್ರೇರೆ, ಶವದ ಕಡೆಗೆ ತಿರುಗಿಕೊಂಡು ತಬಿತಾ ಏಳು ಅಂದನು.
ತಾಬಿತಾ ಏಳು ಅಂದನು. ಏಳು ಎಂದು.
ಏನ್ ಮಾಡಿದಂತ ಪ್ರೇರೆ? ಅದ್ಭುತ ಕಾರ್ಯ ನಡೀತು ಪ್ರೇರೆ. ಯಾರ ಜೀವಿತದಲ್ಲಿ? ತಬಿತಾ ದೋರ್ಕಾ ಎನ್ನುವಂತ ಆ ಸ್ತ್ರೀ ಮೂರ್ತಿಯ ಜೀವಿತದಲ್ಲಿ. ಎದ್ದಳು ತಾಯಿ, ನೀನಿಂತ ಪುಣ್ಯ ಕಾರ್ಯಗಳನ್ನು ಮಾಡಿ, ಸತ್ಕಾರ್ಯಗಳನ್ನು ಮಾಡಿ, ದಾನ ಧರ್ಮಗಳನ್ನು ಮಾಡಿ ಎಲ್ಲರ ಬಾಯಿ ಮುಚ್ಚಿಸುವಂತೆ ಕರ್ತನ ಮಹಿಮೆಯನ್ನು ನೋಡುವಂತ ಗಳಿಗೆ ಬಂದಿದೆ. ನೀನು ಮಾಡಿರ್ತಕ್ಕಂತ ಪುಣ್ಯ ಕಾರ್ಯ ನೀನು ಮಾಡಿರ್ತಕ್ಕಂಥ ಅತಿಥಿ ಸತ್ಕಾರ್ಯ, ನೀನು ಮಾಡಿರ್ತಕ್ಕಂಥ ದಾನ ಧರ್ಮಗಳು ದೇವರ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ ತಾಯಿ, ದೇವರ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ. ಅದಕ್ಕಾಗಿ ಆ ಊರಿನಲ್ಲಿ, ಯೊಪ್ಪ ಎನ್ನುವಂತ ಊರಿನಲ್ಲೆಲ್ಲ ಕೂಡ ಆ ತಾಯಿ ಒಳ್ಳೆ ತಾಯಿ, ಸತ್ತೋಗಿದ್ದಾಳೆ ಸತ್ತೋಗಿದ್ದಾಳೆ ಅಂತ ಊರು ಜನರೆಲ್ಲರೂ ಕೂಡ ಆಕೆಯ ಶವದ ಮುಂದೆ ಬಂದು ಗೊಳೋ ಅಂತ ಅಳುತ್ತಿರುವಂತ ವೇಳೆಯಲ್ಲಿ ಅಂತ ಜನಗಳ ಸಮೂಹದಲ್ಲಿ ಪೇತ್ರನು ಬಂದು ಕೆಸಿ ಮೊಣಕಾಲೂರಿ ಪ್ರಾರ್ಥನೆ ಮಾಡಿ ಆ ಶವದ ಕಡೆಗೆ, ಸತ್ತಿರ್ತಕ್ಕಂಥ ಆಕೆಯ ದೇಹದ ಕಡೆ ನಿಂತುಕೊಂಡು, ತಬಿತಾ ಎದ್ದೇಳು ತಾಯಿ, ನೀನು ಎದ್ದೇಳು ಎಂದ ಕೂಡಲೇ ಕೈ ಹಿಡಿದು ಎಬ್ಬಿಸಿದ ಕೂಡಲೇ ಸತ್ತಂತ ತಾಯಿ ಬದುಕಿರ್ತಕ್ಕಂಥ ದೇವರ ಮಹಿಮೆಯನ್ನು ನಾವು ನೋಡ್ತಾ ಇದ್ದೀವಿ ಪ್ರೇಯರ. ನಿಜವಾಗಲೂ ದೇವರಿಗೆ ಸ್ತೋತ್ರವಾಗಲಿ. ಅಂದ್ರೆ ಈ ಲೋಕದಲ್ಲಿ ಏನಾದ್ರೂ ಮಾಡ್ಬೋದು, ಆದರೆ ನಾವು ದೇವರನ್ನು ಬಿಟ್ಟು ಏನು ಮಾಡಲಿಕ್ಕೆ ಸಾಧ್ಯವಿಲ್ಲ. ದೇವರೊಂದಿಗೆ ನಾವು ಬದುಕಬೇಕು, ದೇವರ ಉದ್ದೇಶಗಳೆಲ್ಲವನ್ನು ನೆರವೇರಿಸಬೇಕು. ದೇವರು ಹೇಳಿರ್ತಕ್ಕಂಥ ಪ್ರತಿಯೊಂದು ಮಾತನ್ನು ಚಾಚು ತಪ್ಪದೆ ಪಾಲನೆ ಮಾಡಿರ್ತಕ್ಕಂಥ ಆ ತಾಯಿಗೆ ಯೇಸು ಕ್ರಿಸ್ತನಿಲ್ಲ ಅದ್ಭುತ ಕಾರ್ಯಗಳನ್ನು, ಸೂಚಕ ಕಾರ್ಯಗಳನ್ನು ಮಾಡಿ ಅಲ್ಲಿರ್ತಕ್ಕಂಥ ಒಂದು ಮರಿಯ ಮತ್ತು ಮಾರ್ತಳ ತಮ್ಮನಾಗಿರ್ತಕ್ಕಂಥ ಯೋಹಾನನು ಸತ್ತು ಹೋಗಿದ್ದಾನೆ, 4 ದಿನ ಆಯಿತು, ಅಯ್ಯ ನೀನು ನಮ್ಮ ಮಧ್ಯದಲ್ಲಿ ಇದ್ರೆ ಎಷ್ಟೋ ಒಳ್ಳೇದಿತ್ತು ಯೇಸು ಅಂತೇಳಿ ಕೇಳಿಕೊಂಡಾಗ ಏನ್ ಹೇಳ್ತಾ ಇದ್ದಾನೆ, ಈಗ ಏನಾಯ್ತಮ್ಮ, ನಾನು ನಿಮ್ಮ ಹತ್ರ ಬಂದಿದ್ದೀನಲ್ಲ ಅಂತ ಹೇಳಿದಾಗ, ಅಯ್ಯ ನನ್ನ ತಮ್ಮ ಸತ್ತೋಗಿ ಇವತ್ತಿಗೆ 4 ದಿವಸ ಆಯ್ತಯ್ಯ ಅಂತ ಹೇಳಿದಾಗ, ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಡುವಿ, ಎಲ್ಲಿಟ್ಟಿದೆಯಾ ನಿನ್ನ ತಮ್ಮನ ದೇಹವನ್ನೆಂದು ಕೂಡಲೇ ಆ ದೇಹವನ್ನು ಇಟ್ಟಿರ್ತಕ್ಕಂಥ ಸಮಾಧಿ ಬೆಳಗ್ಗೆ ಹೋದಂತ ವೇಳೆಯಲ್ಲಿ ಎದ್ದು ಬಂದ್ ಕೆಸಿ ಲಾಜರನೇ ಬಾ ಎಂದು ಕೂಡಲೇ ಆ ಲಾಜರನ್ನು ಆ ಬಂದಿರತಕ್ಕಂಥ ಸತ್ತು ಶವಾಗಿರ್ತಕ್ಕಂಥ 4 ದಿನ ಕೊಳೆತು ಹೋದಂತ ದೇಹದಿಂದ ಮೃತ್ಯುಂಜಯನಾಗಿ ಆತನು ತಿರುಗಿ ಬಂದಿರತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಅದು ಯೇಸು ಮಾಡಿರ್ತಕ್ಕಂಥ ಅದ್ಭುತ ಕಾರ್ಯ. ಆದರೆ ಯೇಸು ಇಲ್ಲದ ಇರುವಂತ ವೇಳೆಯಲ್ಲೂ ಕೂಡ ಅಂತ ಅದ್ಭುತ ಕಾರ್ಯ ನಡೆಯುತ್ತಾ ಅಂತೇಳಿ ನಾವು ಆಲೋಚನೆ ಮಾಡಿದರೆ ಖಚಿತವಾಗಲು ನಡೆಯುತ್ತೆ ಎಂಬುದಾಗಿ ಅಪೋಸ್ತಲರು ರುಜುಪಡಿಸಿರ್ತಕ್ಕಂಥ ಮಹಾ ಉನ್ನತ ಕಾರ್ಯ ದೋರ್ಕಳ ವಿಷಯದಲ್ಲಿ. ಹೌದು ಪ್ರಿಯರೇ, ಅಂತ ಉನ್ನತವಾಗಿರ್ತಕ್ಕಂಥ ಮರುಜನ್ಮವನ್ನು ಆ ತಾಯಿ ಪಡೆದುಕೊಳ್ಳಬೇಕಾದ್ರೆ ಕಾರಣ ಏನು ಗೊತ್ತಾ? ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಈಕೆ ಒಳ್ಳೆಕಿ ಅಂತೇಳಿ ಸಾಕ್ಷಿಯನ್ನು ನುಡಿದರು ಪ್ರಿಯರೇ. ಹಾಗೆ ಕೆಳಗಡೆ ಓದನ ಪ್ರಿಯರೇ, ಆಕೆಯ ಒಂದು ಮರಣದ ಮೂಲಕವಾಗಿ ಆಕೆಯ ಒಂದು ಮತ್ತು ಪುನರ್ಜನ್ಮ ಅಂತಕ್ಕಂಥದ್ದು ಸತ್ತಂತ ತಾಯಿ ಬದುಕುವುದ ಮೂಲಕವಾಗಿ ಅದರ ಹಿಂದೆ ದೇವರ ಕಾರ್ಯ ಅಂತಕ್ಕಂಥದ್ದು ನೋಡೋಣ ಪ್ರಿಯರೇ. ಕೆಳಗಡೆ ಹಾಗೆ ಓದನ ಹೇಳ್ತಾ ಇದ್ದಾಳೆ, ತಬಿತಾ ಏಳು ಅಂದನು, ಆಕೆಯು ಕಣ್ಣು ತೆರೆದು ಪೇತ್ರನನ್ನು ನೋಡಿ ಎದ್ದು ಕೂತುಕೊಂಡಳು.
ಆಕೆಯು ಕಣ್ಣು ತೆರೆದು ಪೇತ್ರನನ್ನು ನೋಡಿ ಎದ್ದು ಕೂತುಕೊಂಡಳು.
ಅವನು ಆಕೆಯ ಕೈಯನ್ನು ಆಕೆಯನ್ನು ಕೈಕೊಟ್ಟು ಎಬ್ಬಿಸಿ ದೇವರ, ಓದ್ರಿ ಪ್ರೇಯರ್, ದೇವಜನರನ್ನು ವಿಧವೆಯರನ್ನು ಕರೆದು ಜೀವಿತಳಾದ ಆಕೆಯನ್ನು ಎದುರಿಗೆ ನಿಲ್ಲಿಸಿದನು.
ಆಕೆಯನ್ನು ಕೈ ಕೊಟ್ಟು ನಿಲ್ಲಿಸಿದನು.
ಈ ಸಂಗತಿಯು ಯೊಪ್ಪದಲ್ಲೆಲ್ಲ ತಿಳಿದು ಬಂದು ಅನೇಕರು ಕರ್ತನ ಮೇಲೆ ನಂಬಿಕೆ ಇಟ್ಟರು. ಏನ್ ಮಾಡಿದ್ರಂತ? ಈ ವಿಷಯವು ದೋರ್ಕ ಸತ್ತೋಗಿದಳು, ಮತ್ತೆ ಬದುಕಿದಳು, ಸತ್ತೋಗಿದಳು, ಬದುಕಿದಳು ಎಂಬುದಾಗಿ ಆ ಊರು ಊರೆಲ್ಲ ಜನರು ಕೂಡ ಮಾತಾಡುವಂತ ವೇಳೆಯಲ್ಲಿ ಆ ಬದುಕಿರ್ತಕ್ಕಂತ ಆ ಒಂದು ದೋರ್ಕ ತಬಿತ ಎನ್ನುವಂತ ವ್ಯಕ್ತಿ ಯಾವ ದೇವರ ಮೇಲೆ ವಿಶ್ವಾಸವನ್ನು ಇಟ್ಟಿದ್ದಾಳೋ ಅಂತ ದೇವರ ಮೇಲೆ ನಾವು ಕೂಡ ವಿಶ್ವಾಸವನ್ನು ಇಡೋಣ ಎಂಬುದಾಗಿ ಆ ಪ್ರಾಂತದ ಜನರೆಲ್ಲರೂ ಕೂಡ ಕರ್ತನ ಮೇಲೆ ಅಧಿಕವಾಗಿ ನಂಬಿಕೆಯನ್ನು ಇಟ್ಟರಂತ ನೋಡ್ರಿ ಪ್ರೇರಣೆ. ನಿಜವಾಗಲೂ ಅದು ರೀತಿ ದೇವರ ಮಹಿಮೆಯನ್ನು ಕಾಣುವಂಥದ್ದು. ಅಂತ ಜೀವಿತಗಳನ್ನ ನಾವು ಜೀವಿಸಬೇಕೆಂಬುದಾಗಿ ಆತನು ಹೇಳ್ತಾ ಇದ್ದಾನೆ. ಅದೇ ರೀತಿಯಲ್ಲಿ ಬೈಬಲಲ್ಲಿ ನಾವು ನೋಡ್ತಾ ಇದ್ದೀವಿ ಪ್ರೇರೆ, ದೇವರು ಬಹಳವಾಗಿ ಇಷ್ಟಪಡುವಂಥದ್ದು ದಾನ ಧರ್ಮ ಕಾರ್ಯಗಳನ್ನ, ಅತಿಥಿ ಸತ್ಕಾರ್ಯಗಳನ್ನ, ದೇವರಿಗೋಸ್ಕರ ನಮ್ರವಾಗಿ ಬದುಕುವುದನ್ನ ದೇವರು ಬಹಳ ಇಷ್ಟಪಡ್ತಾ ಇದ್ದಾನೆ ಪ್ರೇರೆ. ನಿಜವಾಗಲೂ ಯೋಬನ ಜೀವಿತವನ್ನು ನಾವು ಒಂದು ಸಾರಿ ನೋಡಿದಾಗ ಕೂಡ ಆತನು ಕೂಡ ದೇವರ ವಿಷಯದಲ್ಲಿ ಯಥಾರ್ಥವಂತನು, ನ್ಯಾಯವಂತನು, ದೇವರಿಗೆ ಇಷ್ಟಾನುಸಾರವಾಗಿರ್ತಕ್ಕಂಥ ಮನುಷ್ಯನಾಗಿದ್ದನು. ಆತನ ವಿಷಯ ಅಂತಕ್ಕಂಥದ್ದು ಪರಲೋಕದಲ್ಲಿ ಸದ್ದು ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಯೇಸು ಕ್ರಿಸ್ತನನ್ನು ಅರಿಯದೇ ಇರ್ತಕ್ಕಂಥ ವ್ಯಕ್ತಿ ಕೊರ್ನೇಲ ಜೀವಿತದಲ್ಲಿ ನಾವು ನೋಡಿದಾಗ ಅದೇ 10ನೇ ಅಧ್ಯಾಯದಲ್ಲಿ ಇರುತ್ತೆ ಪ್ರೇರೆ. ಆತನ ಜೀವಿತವನ್ನು ಒಂದು ಸಾರಿ ನಾವು ನೋಡಿದಾಗಲೂ ಕೂಡ ಆತನು ದೇವರಿಗೆ ಭಯಪಡುತ್ತಾ ದಾನ ಧರ್ಮಗಳನ್ನು ಮಾಡುತ್ತಾ ಆತನು ಮಾಡುವಂತ ಮನವಿಗಳು ದೇವರಿರುವಂತ ಪರಲೋಕ ರಾಜ್ಯದಲ್ಲಿ ಸೇರಿ ಬಂದವು. ಈತನನ್ನು ಹೇಗಾದರೂ ಮಾಡಿ ನಾನು ಪರಿಪೂರ್ಣಗೊಳಿಸಬೇಕೆನ್ನುವಂತ ದೇವರ ಚಿತ್ತದ ಮೇರೆಗೆ ಅಲ್ಲಿ ಯಾರನ್ನ ಕಳಿಸ ಗೊತ್ತಾ? ಮತ್ತೆ ಪೇತ್ರನನ್ನು ಕಳಿಸಿ ಅಲ್ಲಿರ್ತಕ್ಕಂಥ ಅನೇಕರಿಗೆ ವಾಕ್ಯ ಸಂದೇಶವನ್ನು.